ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: live your best and act your best and think your best each day, for there may be no tomorrows. Live your best. ಈ ಕ್ಷಣ ಏನೈತಲ್ಲ, ಇವತ್ತಿನ ದಿನವನ್ನ ನೀವು ಬೆಸ್ಟ್ ಆಗಿ ಕಳೆದ್ರ, ಅಂದ್ರೆ ಅದನ್ನ ಬೆಸ್ಟ್ ಆಗಿ ಜೀವಿಸಿದ್ರೆ, ಅತ್ಯುತ್ತಮವಾಗಿ ಬಳಸ್ಕೊಂಡ್ರೆ, ಆ್ಯಕ್ಟ್ your best, ನಿಮ್ದು ಏನೊಂದು ಪಾತ್ರ ಇರ್ತೈತಿ ಅದರಲ್ಲಿ ಪರಿಪೂರ್ಣವಾಗಿ ಆ, ಮನಸಾರೆ ಆ, ಏಕತಾನತೆಯಿಂದ, ಆ್ಯಕ್ಟ್ ಅಂದ್ರೆ ನಡೆಸೋದಂತಲ್ಲ, ನಿಮ್ಮ ಪಾತ್ರ ನಿಭಾಯಿಸೋದು, ನಿಮ್ಮ ಪಾತ್ರವನ್ನು ಅತ್ಯುತ್ತಮವಾಗಿ ನಿಭಾಯಿಸಿದ್ರೆ, ಆ್ಯಂಡ್ ಥಿಂಕ್ your best, ಆಲೋಚನೆ ಮಾಡೋದ್ರಲ್ಲಿ ಕೂಡ ಉತ್ಕೃಷ್ಟವಾಗಿ ವಿಚಾರ ಮಾಡುವಂಥದ್ದು, ಉತ್ಕೃಷ್ಟವಾಗಿ ಆಲೋಚನೆ ಮಾಡುವಂಥದ್ದು ಮಾಡಿದ್ರೆ, ಪ್ರತಿದಿನ ಇದೆ, ಪ್ರತಿದಿನ ಪ್ರತಿ ಕ್ಷಣ ನೀವೇನು ಮಾಡ್ಕಾರ ಲೈವ್ your best. ಈ ಕ್ಷಣವನ್ನು ಅತ್ಯುತ್ತಮವಾಗಿ ಹೇಗೆ ಕಳಿಬೋದು ಅನ್ನೋದ್ರ ಬಗ್ಗೆನೇ ಚಿಂತನೆ ಮಾಡಬೇಕು, ಅತ್ಯುತ್ತಮವಾಗಿ ವಿಚಾರ ಮಾಡಬೇಕು, ಅತ್ಯುತ್ತಮವಾಗಿ ನಿಮ್ಮ ಪಾತ್ರ, ಕೊಟ್ಟಂಥ ಪಾತ್ರವನ್ನು ಅತ್ಯುತ್ತಮವಾಗಿ ನಿಭಾಯಿಸ್ಬೇಕು. ಈಗ ಒಂದು ಟೆಸ್ಟ್ ಇಟ್ಟಿರಲ್ಲ, ಅದ್ರಾಗ ಔಟ್ ಆಫ್ ಔಟ್ ತಗೊಳ್ಳೋದಕ್ಕೆ ಏನೇನು ಅಭ್ಯಾಸ ಮಾಡೋಕೆ ಎಲ್ಲವನ್ನು ಕೂಡ ಮಾಡೋದು. ಹೀಗೆ ಪ್ರತಿ ಪ್ರತಿದಿನ ಪ್ರತಿ ಕ್ಷಣ ಈ ಥರ ನೀವು ಮಾಡಿದ್ರೆ ನಿಮಗೆ ನಾಳೆಗಳು ಅನ್ನೋದು ಇಲ್ಲೇ ಇಲ್ಲ. ಅಂದ್ರೆ ಬರೇ ಒಳ್ಳೆ ಸುಂದರ ದಿನಗಳು ಮಾತ್ರ ಬರೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಆ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಭ್ಯಾಸ ತ್ರೀ ಪಾಯಿಂಟ್ ಟೂದೊಳಗೆ ಥರ್ಡ್ ಮೇನ್ದಾಗಿರೋಂಥ ಪ್ರಾಬ್ಲಮ್ ಬಿಡಿಸ್ತಾ ಇದ್ವಿ. ಅಂದರೆ ಹೇಳಿಕೆ ರೂಪದ ಸಮಸ್ಯೆಗಳನ್ನ ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳಾಗಿ ಕನ್ವರ್ಟ್ ಮಾಡಿ ತದನಂತರ ಆದೇಶದಿಂದ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಮೂರನೇ ಸಮಸ್ಯೆ ಏನೈತಲ್ಲ, ಅದನ್ನ ಹೋಮ್ವರ್ಕ್ ಮಾಡ್ರಿ. ಹೆಂಗನ್ನೋದು ಹೇಳ್ತೇನೆ. ಒಂದು ಕ್ರಿಕೆಟ್ ತಂಡವೊಂದರ ತರಬೇತಿಗಾರ್ತಿಯು ಏಳು ಬ್ಯಾಟ್ಗಳು ಮತ್ತು ಆರು ಚೆಂಡುಗಳನ್ನು ರೂಪಾಯಿ ಮೂರು ಸಾವಿರದ ಎಂಟುನೂರಕ್ಕೆ ಕೊಳ್ಳುತ್ತಾರೆ. ಇಲ್ಲಿ ಬ್ಯಾಟ್ನ ಬೆಲೆ ಎಕ್ಸ್, ಚೆಂಡಿನ ಬೆಲೆ ವಾಯ್ ಆಗಿಲ್ಲ ಅಂತೇಳಿ ತಗೊಂಡು ಒಂದನೇ ಸಮೀಕರಣ ಹೆಂಗಾಗುತ್ತಾ? ಏಳು ಬ್ಯಾಟ್ ಅಂದ್ರೆ ಒಂದು ಬ್ಯಾಟಿಗೆ ಎಕ್ಸ್ ರೂಪಾಯಿ ಆದ್ರೆ ಏಳು ಬ್ಯಾಟಿಗೆ ಸೆವೆನ್ ಎಕ್ಸ್, ಒಂದು ಬಾಲಿಗೆ ವಾಯ್ ರೂಪಾಯಿ ಆದ್ರೆ ಆರು ಬಾಲಿಗೆ ಸಿಕ್ಸ್ ವೈ. ಅಂದ್ರೆ ಒಂದನೇ ಸಮೀಕರಣ seven x plus six y is equal to three thousand eight hundred. ಎಷ್ಟು ಸುಲಭ ಐತು. ಬ್ಯಾಟ್ನ ಬೆಲೆ ಎಕ್ಸ್ ಆಗಿರಲಿ, ಒಂದು ಚೆಂಡಿನ ಬೆಲೆ ಅಥವಾ ಬಾಲ್ನ ಬೆಲೆ ವಾಯ್ ರೂಪಾಯಿ ಆಗಿರಲಿ ಅಂತ ಬರ್ಕೊಂಡು ಒಂದನೇ ಸಮೀಕರಣ ಇರ್ತದೆ. ಆ ಬಳಿಕ ಮೂರು ಬ್ಯಾಟ್ಗಳು ಮತ್ತು ಐದು ಚೆಂಡುಗಳನ್ನ, ಮೂರು ಬ್ಯಾಟ್ ಅಂದ್ರೆ ತ್ರೀ ಎಕ್ಸ್, ಐದು ಚೆಂಡು ಅಂದ್ರೆ ಐದು ವೈ is equal to ಹದಿನೇಳು ಐವತ್ತು ಆಯ್ತಲ್ಲ. ಎರಡು ಸಮೀಕರಣ ಸಿಕ್ಕ ಮೇಲೆ ಆದೇಶ ವಿಧಾನದಿಂದ ಬಿಡಿಸೋದು ತುಂಬಾ ಸುಲಭ. ಈ ಎರಡು ಸಮೀಕರಣ ಬರ್ಕೋರಿ, ಇದನ್ನ ಹೋಮ್ವರ್ಕ್ ಮಾಡ್ರಿ, ಭಾಳ ಈಸಿ ಐತಿ. ಫೋರ್ತ್ ಪ್ರಾಬ್ಲಮ್, ಒಂದು ನಗರದಲ್ಲಿ ಟ್ಯಾಕ್ಸಿ ಬಾಡಿಗೆ ಎರಡು ಭಾಗಗಳಿಂದ ಕೂಡಿದೆ. ಮೊದಲನೆಯದು ನಿಗದಿತ ಬಾಡಿಗೆ ಮತ್ತು ಎರಡನೆಯದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ. ಇವೆರಡನ್ನು ಸೇರಿಸಿ ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆ ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ರೂಪಾಯಿ ಒಂದೂರ ಐದು ಮತ್ತು ಹದಿನೈದು ಕಿಲೋಮೀಟರ್ ಪ್ರಯಾಣಕ್ಕೆ ಒಂದೂರ ಐವತ್ತೈದು. ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ನ ಪ್ರಯಾಣಕ್ಕೆ ಬಾಡಿಗೆ ದರಗಳನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿಯು ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ.
ಪ್ರಾಬ್ಲಮ್ ಸ್ವಲ್ಪ ಲೆಂದಿ ಅನಿಸ್ಬೋದು, ಬಟ್ ಭಾಳ ಭಾಳ ಸರಳ ಐತಿ. ಕರೆಕ್ಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಈಸಿ ಅನ್ಸುತ್ತೆ. ಆ, ಒಟ್ಟು ಬಾಡಿಗೆ ಅಂದ್ರೆ ನಿಗದಿತ ಬಾಡಿಗೆ ಒಂದು ಫಿಕ್ಸ್ ಅಮೌಂಟ್ ಮಾಡಿರ್ತಾರೆ. ಜೊತೆಗೆ ಒಂದೊಂದು ಕಿಲೋಮೀಟರ್ ಓಡಿದ್ರೆ ಇಷ್ಟು ಬಾಡಿಗೆ, ಟ್ಯಾಕ್ಸಿ ಬಾಡಿಗೆ ಅಂತ ಹೇಳಿದಾರೆ. ಈಗ ಒಂದು ಕಿಲೋಮೀಟ್ರಿಗೆ ಒಂದು ರೂಪಾಯಿ ಅಂತಾನೋ, ಒಂದು ಕಿಲೋಮೀಟ್ರಿಗೆ ಎರಡು ರೂಪಾಯಿ ಅಂತಾನೋ ಹಂಗದು. ಜೊತೆಗೆ ಒಂದಿಷ್ಟು ಫಿಕ್ಸ್, ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ ಫಿಕ್ಸ್, ಆಮೇಲೆ ಒಂದೊಂದು ಕಿಲೋಮೀಟ್ರಿಗೆ ಎರಡು ರೂಪಾಯಿ ಅಂತ ಹಿಂಗೆ ಲೆಕ್ಕ ಹಾಕಿದ್ರೆ ಒಬ್ಬ ವ್ಯಕ್ತಿ ಹತ್ತು ಕಿಲೋಮೀಟ್ರ್ ಪ್ರಯಾಣ ಮಾಡಿದ ಅಂತ ತಿಳ್ಕೊ. ಹತ್ತು ಕಿಲೋಮೀಟ್ರ್ ಸ್ಟಾರ್ಟಿಂಗ್ ಬಾಡಿಗೆ ಇಪ್ಪತ್ತು ರೂಪಾಯಿ, ಹತ್ತು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರಿಗೆ ಎರಡು ರೂಪಾಯಿ, ಹತ್ತೇಳು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತು ನಲ್ವತ್ತು ರೂಪಾಯಿ ಬಾಡಿಗೆ ಆಯ್ತು. ಹಿಂಗೆ ಈ ಥರ ಫಿಕ್ಸ್ ಒಂದು ಬಾಡಿಗೆ, ನಿಗದಿತ ಬಾಡಿಗೆ ಇಪ್ಪತ್ತು, ಐವತ್ತು, ನೂರ ಎಷ್ಟೋ ಫಿಕ್ಸ್ ಮಾಡಿರ್ತಾರೆ. ನೆಕ್ಸ್ಟ್ ಪ್ರತಿ ಕಿಲೋಮೀಟ್ರಿಗೆ ಇಂತಿಷ್ಟು ಇಂತಿಷ್ಟು ರೂಪಾಯಿ ಅಂತ ನಿಗದಿ ಮಾಡಿರ್ತಾರೆ. ಆ ಎರಡು ಸೇರಿ ಏನಾಗಿರ್ತೈತಿ? ಒಟ್ಟು ಬಾಡಿಗೆ. ನಿಗದಿತ ಬಾಡಿಗೆ ಎಕ್ಸ್ ರು ಆಗಿರಲಿ, ದೂರಕ್ಕೆ ಒಂದೊಂದು ಕಿಲೋಮೀಟ್ರಿಗೆ ಏನು ರೊಕ್ಕ ಕೊಡ್ತಲ್ಲ ಅದು ವಾಯ್ ಆಗಿರಲಿ, ಎರಡು ಸೇರಿ. ಈಗ ದತ್ತ ಹೇಳಿಕೆ ಪ್ರಕಾರ ನೋಡ್ರಿ, ಒಟ್ಟು ಬಾಡಿಗೆ ಹತ್ತು ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐದು. ಹೆಂಗೆ ಬರೀತೇನೆ ನಾನು? ನಿಗದಿತ ಬಾಡಿಗೆ ಎಕ್ಸ್ ಪ್ಲಸ್ ನಿಗದಿತ ಬಾಡಿಗೆ ಪ್ಲಸ್ ಹತ್ತು ಕಿಲೋಮೀಟರ್ ಪ್ರಯಾಣ ಆಗೈತಂದ್ರೆ ಒಂದು ಕಿಲೋಮೀಟರ್ಗೆ ವಾಯ್ ರೂಪಾಯಿ ಆದ್ರೆ ಹತ್ತು ಕಿಲೋಮೀಟರ್ಗೆ ಹತ್ತು ವಾಯ್. ನೋಡಿ, ಸಿಂಪಲ್ ಬರೆಯುವ ಸಮೀಕರಣ. ನಿಗದಿತ ಬಾಡಿಗೆ ಪ್ಲಸ್ ಒಂದು ಕಿಲೋಮೀಟರ್ಗೆ ವಾಯ್ ರೂಪಾಯಿ ಆದ್ರೆ ಹತ್ತು ಕಿಲೋಮೀಟರ್ಗೆ ಇಂಟು ಅಷ್ಟು. X plus ten Y is equal to ಒಂದೂರ ಐದು. ನೆಕ್ಸ್ಟ್ ಎರಡನೇ ಸಮೀಕರಣ ಹದಿನೈದು ಕಿಲೋಮೀಟರ್ಗೆ ನೂರ ಐವತ್ತೈದು ಅಂತ. ಇಲ್ಲಿ ಕೂಡ ಎಕ್ಸ್ ಬಾಡಿಗೆ ಫಿಕ್ಸ್, ನಿಗದಿತ ಬಾಡಿಗೆ. ಹದಿನೈದು ಕಿಲೋಮೀಟರ್ಗೆ ಅಂದ್ರೆ ಹದಿನೈದು into Y is equal to one fifty five. ಎರಡು ಸಮೀಕರಣ ಆಯ್ತಲ್ಲ, ಎರಡು ಸಮೀಕರಣ ನೀವು ಸುಲಭೀಕರಿಸ್ಬಿಟ್ರೆ ಆದೇಶ ವಿಧಾನದಿಂದ ಸರಳವಾಗಿ ಉತ್ತರ ಸಿಗ್ತದೆ. ನಾವು ಒಂದನೇ ಸಮೀಕರಣ ವಾಯ್ ಬೆಲೆ ಕಂಡುಹಿಡಿಯೋ ರೂಪ ಬರೀತೇನೆ. Ten Y is equal to ನೂರ ಐದು, ಈ ಪ್ಲಸ್ ಎಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಎಕ್ಸ್, ವಾಯ್ ಜೊತೆ ಹತ್ತು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ನೂರ ಐದು ಮೈನಸ್ ಎಕ್ಸ್ ಅಪಾನ್ ಹತ್ತು. ಇದನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಲಾಗಿದೆ. ಎರಡನೇ ಸಮೀಕರಣ ಆಸ್ it is ಬರೋದು X plus fifteen Y is equal to one fifty five. ಇಲ್ಲಿ ವಾಯ್ ಇದ್ದಲ್ಲಿ ಏನು ತುಂಬೋಣ ಈಗ ನಾವು? ಒನ್ನೂರ ಐದು minus X upon ten. X ಇದ್ದಲ್ಲಿ ಎಕ್ಸ್, ವಾಯ್ ಇದ್ದಲ್ಲಿ ಅಷ್ಟೇ ನಾವು ಈ ಬೆಲೆ ತುಂಬಬೇಕು. ನೂರ ಐದು minus X upon ten is equal to ನೂರ ಐವತ್ತೈದು. ಇದು ಐದೆರಡೆ ಹತ್ತು, ಐದು ಮೂರಲೆ ಹದಿನೈದು, ಎಕ್ಸ್ ಪ್ಲಸ್ ಇದು ಮುನ್ನೂರ ಹದಿನೈದು plus into minus minus three X upon two. ಮೂರು ಇಂಟು ನೂರ ಐದು ಮುನ್ನೂರ ಹದಿನೈದು, plus into minus minus three into X three X Is equal to ನೂರ ಐವತ್ತೈದು. ಇಲ್ಲಿ ಲಸ ತೆಗೆಯೋಣ. ಒಂದು ಮತ್ತು ಎರಡು ಲಸ ಎರಡು ಬರ್ತೈತಿ. ಒಂದು ಎರಡೇ ಎರಡು ಒಂದೇ, two into x two x. ಇದು ಒನ್ ಇಂಟು ಇಷ್ಟು ಅಂದ್ರೆ ಇಷ್ಟ ಬರ್ತೈತಿ. ಮುನ್ನೂರ ಹದಿನೈದು ಮೈನಸ್ ಮೂರು ಎಕ್ಸ್ is equal to ನೂರ ಐವತ್ತೈದು. ಈ ಎರಡು ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಇಲ್ಲೇನಾಯ್ತದೆ? ಮೂರು ಎಕ್ಸ್ ಒಳಗೆ ಎರಡು ಎಕ್ಸ್ ಕಳೆದ್ರೆ ಒಂದು ಎಕ್ಸ್ ಮೈನಸ್ ಒಂದು ಎಕ್ಸ್. ಇದು ದೊಡ್ಡ ಸಂಖ್ಯೆ ಮೈನಸ್, ಇದು ಪ್ಲಸ್. ಮೂರ ಎರಡು ಕಳೆದ್ರೆ ಒಂದು ಎಕ್ಸ್. ಇದು ಏನಾಯ್ತದೆ? ನೂರ ಐವತ್ತೈದಕ್ಕೆ ಎರಡರಿಂದ ಗುಣಿಸಿದ್ರೆ ಮುನ್ನೂರ ಹತ್ತು. ಈ ಪ್ಲಸ್ ಮುನ್ನೂರ ಹದಿನೈದು ಈ ಕಡೆ ಕಳಿಸಿದ್ರೆ ಮೈನಸ್ ಮುನ್ನೂರ ಹದಿನೈದು. ನೋಡಿ ಹೆಂಗಾಯ್ತದೆ. ಎರಡು ಇಲ್ಲಿ ಹೋಗಿ ಗುಣಿಸಿ ನೂರ ಐವತ್ತೇಳು ಮುನ್ನೂರ ಹತ್ತು. ಈ ಪ್ಲಸ್ ಮುನ್ನೂರ ಹದಿನೈದು ಈ ಕಡೆ ಕಳಿಸಿದ್ರೆ ಮೈನಸ್ ಮುನ್ನೂರ ಹದಿನೈದು. ಮುನ್ನೂರ ಹದಿನೈದು ಮುನ್ನೂರ ಹತ್ತು ಕಳೆದ್ರೆ ಮೈನಸ್ ಐದು ಬರ್ತೈತಿ. ಈ ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್, ಎಕ್ಸ್ ಬೆಲೆ ಐದು. ಎಕ್ಸ್ ಬೆಲೆ ಐದು ಅಂತ ಗೊತ್ತಾದ ಮೇಲೆ ವಾಯ್ ಬೆಲೆ ಸುಲಭವಾಗಿ ಕಂಡುಹಿಡಿಬೋದು. ಇಲ್ಲಿ ವಾಯ್ is equal to ಒನ್ನೂರ ಐದು ಮೈನಸ್ ಎಕ್ಸ್ ಅಪಾನ್ ಟೆನ್ ದಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿದೆ. ವಾಯ್ is equal to ನೂರ ಐದು, ಎಕ್ಸ್ ದಲ್ಲಿ ಐದು ತುಂಬೋಣ, ಅಪಾನ್ ಹತ್ತು. ನೂರ ಐದರಾಗ ಐದು ಕಳೆದ್ರೆ ನೂರು ಅಪಾನ್ ಹತ್ತು. ಹತ್ತೊಂದೇ ಹತ್ತು ಹತ್ತಲೇ ನೂರು. ವಾಯ್ ಬೆಲೆ ಎಷ್ಟಾಯ್ತು ಹಾಗಾದ್ರೆ? ಹತ್ತು. ಎಕ್ಸ್ ಬೆಲೆ ಐದು. ಲಾಸ್ಟಿಗೆ ಬರೀಬೇಕು, ನಿಗದಿತ ಬಾಡಿಗೆ ಐದು ರೂಪಾಯಿ, ನಿಗದಿತ ಬಾಡಿಗೆ ಐದು ರೂಪಾಯಿ, ಚಲಿಸಿದ ದೂರಕ್ಕೆ ಅನುಗುಣವಾದ ಬಾಡಿಗೆ ಹತ್ತು ರೂಪಾಯಿ. ಈ ಥರ ಬರೆದ್ರೆ ಮುಗೀತು. ನೀವು ಲಾಸ್ಟಿಗೆ ಏನು ಮಾಡ್ಬೋದು? ಇಲ್ಲಿ ಒಬ್ಬ ವ್ಯಕ್ತಿ ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ನೀವು ಫಸ್ಟ್ ನಿಗದಿತ ಬಾಡಿಗೆ ಎಷ್ಟು ಬಂದೈತಿ? ಐದು ರೂಪಾಯಿ ಪ್ಲಸ್ ಇಪ್ಪತ್ತೈದು ಕಿಲೋಮೀಟ್ರ್, ಒಂದು ಕಿಲೋಮೀಟ್ರಿಗೆ ಚಲಿಸಿದ ದೂರಕ್ಕೆ ಬಾಡಿಗೆ ಹತ್ತು ರೂಪಾಯಿ ಐತಿ. ಇಪ್ಪತ್ತೈದು ಇಂಟು ಹತ್ತು ಅಂದ್ರೆ ಎರಡುನೂರ ಐವತ್ತು. ನೋಡ್ರಿ, ನಿಗದಿತ ಬಾಡಿಗೆ ಐದು, ಇಪ್ಪತ್ತೈದು ಕಿಲೋಮೀಟ್ರ್ ಪ್ರಯಾಣ ಮಾಡ್ಯಾನ, ಇಪ್ಪತ್ತೈದು ಇಂಟು ಹತ್ತು. ನಿಗದಿ ಅಂದ್ರೆ ಚಲಿಸಿದ ದೂರಕ್ಕೆ ಅನುಗುಣವಾದ ಬಾಡಿಗೆ ಹತ್ತು ರೂಪಾಯಿ ಐತಿ. ಹತ್ತು ಇಂಟು ಇಪ್ಪತ್ತೈದು ಎರಡುನೂರ ಐವತ್ತು, ಎರಡುನೂರ ಐವತ್ತು ಪ್ಲಸ್ ಐದು ಎರಡುನೂರ ಐವತ್ತೈದು. ನೆಕ್ಸ್ಟ್ ಐದನೇ ಸಮಸ್ಯೆ, ಒಂದು ಭಿನ್ನರಾಶಿ ಅಂಶ ಮತ್ತು ಛೇದಗಳೆರಡಕ್ಕೂ ಎರಡನ್ನು ಸೇರಿಸಿದರೆ ಆ ಭಿನ್ನರಾಶಿಯು ನೈನ್ ಬೈ ಎಲೆವೆನ್ ಆಗುತ್ತದೆ. ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದರೆ ಅದು ಫೈವ್ ಬೈ ಸಿಕ್ಸ್ ಆಗುತ್ತದೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಆ, ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್, ಭಾಳ ಸರಿ ಕೇಳಿದ್ದಾರೆ ಈ ಥರ ಸಮಸ್ಯೆಯನ್ನು. ನಾವೇನು ಮಾಡೋಕ್ಕಿಲ್ಲ, ಫಸ್ಟ್ ಭಿನ್ನರಾಶಿಯ ಅಂಶ ಎಕ್ಸ್ ಆಗಿರಲಿ, ಛೇದ ವಾಯ್ ಆಗಿರಲಿ. ನೆಕ್ಸ್ಟ್ ಈಗ ಆ ಭಿನ್ನರಾಶಿ ಏನಾಗುತ್ತೆ? ಎಕ್ಸ್ ಅಪಾನ್ ವಾಯ್ ಆಗುತ್ತೆ. ದತ್ತ ಹೇಳಿಕೆ ಪ್ರಕಾರ ಭಿನ್ನರಾಶಿ ಅಂಶ ಮತ್ತು ಛೇದಕ್ಕೂ ಎರಡನ್ನ ಸೇರಿಸಿದ್ರೆ, ಅಂದ್ರೆ ಭಿನ್ನರಾಶಿ ಅಂಶ ಅಂದ್ರೆ ಎಕ್ಸ್ ಅಪಾನ್ ವಾಯ್, ಇದು ಭಿನ್ನರಾಶಿ. ಅಂಶಕ್ಕೆ ಎರಡನ್ನ ಸೇರಿಸಿದ್ರೆ ಪ್ಲಸ್ ಟು, ಛೇದಕ್ಕೆ ಎರಡನ್ನು ಸೇರಿಸಿದ್ರೆ ಪ್ಲಸ್ ಟು. ಸೇರಿಸಿದ್ರೆ ಏನಾಗುತ್ತೆ ಅಂದ್ರೆ ಇದು nine by eleven is equal to nine by eleven.
ಇದು ನೀವು ಸುಲಭೀಕರಿಸ್ಬಿಟ್ರೆ ಒಂದು ಸಮೀಕರಣ ಸಿಗ್ತೈತಿ. ಹೆಂಗೆ ಸುಮ್ಮ ಓರೆ ಗುಣಾಕಾರ ಮಾಡಿದ್ರೆ eleven into x eleven x plus ಹನ್ನೊಂದೇಳೆ ಇಪ್ಪತ್ತೆರಡು, nine into y nine y plus ಒಂಬತ್ತೇಳೆ ಹದಿನೆಂಟು, eleven x plus nine y ಕಡೆ ಮೈನಸ್ ನೈನ್ ವೈ ಹದಿನೆಂಟು ಪ್ಲಸ್ ಇಪ್ಪತ್ತೆರಡು ಈ ಕಡೆ ಕಳಿಸಿ ಮೈನಸ್ ಇಪ್ಪತ್ತೆರಡು, eleven x minus nine y ಇಪ್ಪತ್ತೆರಡು ಹದಿನೆಂಟು ಕಳೆದ್ರೆ ಮೈನಸ್ ನಾಲ್ಕು. ಸಮೀಕರಣ ಒಂದು ಸಿಗ್ತೀವಿ. ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನ ಸೇರಿಸಿದ್ರೆ ಅಂದ್ರೆ x plus three upon y plus three, ಅಂಶ ಮತ್ತು ಛೇದಕ್ಕೆ ಮೂರನ್ನು ಸೇರಿಸಿದ್ರೆ ಆ ಸಮೀಕರಣ ಫೈವ್ ವೈ ಸಿಕ್ಸ್ ಆಗುತ್ತೆ. ಇದನ್ನು ಸುಲಭೀಕರಿಸಿದ್ರೆ ಮತ್ತೊಂದು ಸಮೀಕರಣ ಸಿಗುತ್ತೆ, six into x six x plus ಆರು ಮೂರಲೆ ಹದಿನೆಂಟು, ಐದು ಇಂಟು ವೈ ಐದು ವೈ ಪ್ಲಸ್ ಐದು ಮೂರಲೆ ಹದಿನೈದು. ಸುಲಭೀಕರಿಸೋಣ, ಸಿಕ್ಸ್ ಎಕ್ಸ್ ಪ್ಲಸ್ ಐದು ವೈ ಈ ಕಡೆ ಬಂದ್ರೆ ಮೈನಸ್ ಐದು ವೈ, ಬಲಭಾಗದಲ್ಲಿ ಹದಿನೈದು ಐತಿ, ಪ್ಲಸ್ ಹದಿನೆಂಟು ಬಲಗಡೆ ಕಳಿಸಿದ್ರೆ ಮೈನಸ್ ಹದಿನೆಂಟು, ಅದ ಸಿಕ್ಸ್ ಎಕ್ಸ್ ಮೈನಸ್ ಐದು ವೈ is equal to ಹದಿನೆಂಟರ ಹದಿನೈದು ಕಳೆದ್ರೆ ಮೂರು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ ಮೂರು. ಇದನ್ನ ಸಮೀಕರಣ ಎರಡನ್ನು ಎರಡು ಸಮೀಕರಣ ಸಿಕ್ಕ ಮೇಲೆ ಆದೇಶದಿಂದ ಸುಲಭವಾಗಿ ಮಾಡ್ಬೋದು. ಒಂದನೇ ಸಮೀಕರಣ ನಾವು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ ಅಥವಾ ಎಕ್ಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. Eleven x minus nine y is equal to minus four ಐತಿ. ಇದನ್ನ ನಾನು ಎಕ್ಸ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆದ್ರ ಅಥವಾ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೆದ್ರ ಲೆವೆನ್ ಎಕ್ಸ್ ಇಲ್ಲೇ ಇರಲಿ, ಮೈನಸ್ ನಾಲ್ಕು ಇಲ್ಲಿ ತುಂಬ ಪ್ಲಸ್ ನಾಲ್ಕು ಆಕತಿ. ಈ ಮೈನಸ್ ನೈನ್ ವೈ ಬಲಗಡೆ ಕಳಿಸಿದ್ರೆ ಪ್ಲಸ್ ನೈನ್ ವೈ ಆಕತಿ. ನೋಡಿ, ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರೀಬೇಕಾದ್ರೆ ವಾಯ್ ಇಲ್ಲೇ ಇಟ್ಕೋಬೇಕು ಆ್ಯಕ್ಚುಲಿ, ಬಟ್ ಇದು ಮೈನಸ್ ಇರೋದ್ರಿಂದ ನಾನು ಬಲಗಡೆ ಕಳಿಸೀನಿ. ಮೈನಸ್ ನಾಲ್ಕು ಈ ಕಡೆ ಬಂತು, ಪ್ಲಸ್ ನಾಲ್ಕು ಆಯ್ತು. ವಾಯ್ ಜೊತೆ ಒಂಬತ್ತು ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. Eleven x plus four divide by nine is equal to y. ಅಥವಾ ವಾಯ್ ಎಡಗಡೆ ಇದನ್ನು ಪೂರ್ತಿ ಬಲಗಡೆ ಬರೆದ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಸಮೀಕರಣ ಎರಡರಲ್ಲಿ ವಾಯ್ ಬೆಲೆ ಆದೇಶಿಸಲಾಗಿದೆ. ಎರಡನೇ ಸಮೀಕರಣ ಏನೈತೆ ಆಸ್ it is ಬರೀ ನಾವು ಸಿಕ್ಸ್ ಎಕ್ಸ್ ಮೈನಸ್ ಐದು y is equal to minus ಮೂರು. ಏನು ವಾಯ್ ಇದ್ದಲ್ಲಿ ಏನು ತುಂಬಬೇಕು? ಸಿಕ್ಸ್ ಎಕ್ಸ್ ಐದು ಇಂಟು ವಾಯ್ ಇದ್ದಲ್ಲಿ eleven x plus four divided by nine. ಇದು ಕಟ್ ತಗೋದಿಲ್ಲ, ಗುಣಿಸಿಡೋಣ. ಮೈನಸ್ ಇಂಟು ಪ್ಲಸ್ ಮೈನಸ್ ಹನ್ನೊಂದು ಐದು ಐವತ್ತೈದು x minus into plus minus ಐದಕ್ಕಲೆ ಇಪ್ಪತ್ತು ಅಪಾನ್ ಒಂಬತ್ತು is equal to minus three. ಇಲ್ಲಿ ಲಸ ತೆಗೆನ ಒಂದು ಮತ್ತು ಒಂಬತ್ತರ ಲಸ ಒಂಬತ್ತು ಬರ್ತೈತಿ. ಒಂದು ಒಂಬತ್ತಲೇ ಒಂಬತ್ತೊಂದೇ ಒಂಬತ್ತಾರು ಐವತ್ನಾಲ್ಕು ಎಕ್ಸ್, ಇದು ಒನ್ ಇಂಟು ಇಷ್ಟಂದ್ರೆ ಇಷ್ಟ ಬರ್ತದೆ ಐವತ್ತೈದು ಎಕ್ಸ್ ಮೈನಸ್ ಇಪ್ಪತ್ತು is equal to minus ಮೂರು. ಈ ಒಂಬತ್ತು ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ. ಐವತ್ತೈದು ಎಕ್ಸ್ ಒಳಗೆ ಐವತ್ನಾಲ್ಕು ಎಕ್ಸ್ ಕಳೆದ್ರೆ ಮೈನಸ್ ಒಂದು ಎಕ್ಸ್, ಬಲಗಡೆ ಮೈನಸ್ ತ್ರೀ ಐತಿ ಇಂಟು ಒಂಬತ್ತು.
ಈ ಮೈನಸ್ ಇಪ್ಪತ್ತು ಬಲಗಡೆ ಕಳಿಸಿದ್ರೆ ಪ್ಲಸ್ ಇಪ್ಪತ್ತಾಗುತ್ತೆ. Minus x minus into plus minus ಒಂಬತ್ತು ಮೂರಲೆ ಇಪ್ಪತ್ತೇಳು ಪ್ಲಸ್ ಇಪ್ಪತ್ತು. ಇದು ಮೈನಸ್ ಪ್ಲಸ್ ಐತಿ, ಕಳಿಬೇಕು. ಇಪ್ಪತ್ತೇಳರ ಇಪ್ಪತ್ತು ಕಳೆದ್ರೆ ಏಳು ಬರ್ತೈತಿ. ಮೈನಸ್ ಏಳು, ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್, ಎಕ್ಸ್ ಬೆಲೆ ಏಳು. ಎಕ್ಸ್ ಬೆಲೆ ಏಳು ಅಂತ ಗೊತ್ತಾಯ್ತು. ಇನ್ನು ವಾಯ್ ಬೆಲೆ ಸುಲಭವಾಗಿ ಕಂಡುಹಿಡಿಬೋದು. Y is equal to eleven x plus four upon nine ಐತಲ್ಲ, ಎಕ್ಸ್ ದಲ್ಲಿ ಇಲ್ಲಿ ಏಳು ತುಂಬಿಡು. ಅವಾಗ ಏನಾಗ್ತೈತಿ? ಹನ್ನೊಂದು ಏಳು ಎಪ್ಪತ್ತೇಳು, ಎಪ್ಪತ್ತೇಳು ನಾಲ್ಕು ಎಂಬತ್ತೊಂದು, ಎಂಬತ್ತೊಂದು ಅಪಾನ್ ಒಂಬತ್ತು, ಒಂಬತ್ತೊಂದೇ ಒಂಬತ್ತೊಂದೇ. ಎಕ್ಸ್ ಬೆಲೆ ಏಳು, ವಾಯ್ ಬೆಲೆ ಒಂಬತ್ತು ಅಂದ್ರೆ ಆ ಸಮೀಕರಣ ಏನಾಕೈತಿ? ಮೂಲ ಭಿನ್ನರಾಶಿ ಏನಾಯ್ತು? ಎಕ್ಸ್ ಬೆಲೆ ಏಳು, ವಾಯ್ ಬೆಲೆ ಒಂಬತ್ತು. ಇದಕ್ಕೆ ನೋಡ್ರಿ, ಎರಡು ಸೇರಿಸಿದ್ರೆ ಏಳು ಎರಡು ಒಂಬತ್ತು, ಎರಡು ಸೇರಿಸಿದ್ರೆ ಒಂಬತ್ತೆರಡು ಹನ್ನೊಂದು, ಕರೆಕ್ಟ್ ಆಯ್ತು. ಇದಕ್ಕೆ ಮೂರು ಸೇರಿಸಿದ್ರೆ ಏಳು ಮೂರು ಹತ್ತು, ಇದಕ್ಕೆ ಮೂರು ಸೇರಿಸಿದ್ರೆ ಹನ್ನೆರಡು. ಅವಾಗ ಏನಾಕೈತದ? ಎರಡು ಐಲೆ ಹತ್ತು, ಎರಡು ಆರ್ಲೆ ಹನ್ನೆರಡು, ಫೈವ್ ಬೈ ಸಿಕ್ಸ್, ಕರೆಕ್ಟ್ ಆಯ್ತು. ಈ ಥರ ಮಾಡ್ಬೇಕು. ಲಾಸ್ಟ್ ಪ್ರಾಬ್ಲಮ್, ಐದು ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು? ಬಹಳ ಸಿಂಪಲ್ ಐತಿ, ಬಹಳ ಸರಿ ಕೇಳಿದಾರ. ಅವರಿಬ್ಬರ ಈಗಿನ ವಯಸ್ಸು, ಜೇಕಬ್ನ ಈಗಿನ ವಯಸ್ಸು, ಇಲ್ಲಿ ಈಗಿನ ಅಂತ ಸೇರಿಸ್ಬೇಕು. ಇಲ್ಲಿ ಮಗನ ಈಗಿನ ವಯಸ್ಸು ವೈ ಇದೆ. ಐದು ವರ್ಷಗಳ ಬಳಿಕ ಅಂದ್ರ ಕೂಡಿಸ್ಬೇಕು. ಇಲ್ಲೊಂದು ಸ್ವಲ್ಪ ಮೂಲ ಪರಿಕಲ್ಪನೆ ತಿಳ್ಕೊಬೇಕು. ನಂತರ ಅಂದ್ರ ಕೂಡಿಸ್ಬೇಕು. ಐದು ವರ್ಷಗಳ ಹಿಂದೆ ಅಂತ ಹೇಳಿದ್ರೆ ಐದು ವರ್ಷ ಕಳಿಬೇಕು. ಇಲ್ಲಿ ನೋಡ್ರಿ, ಐದು ವರ್ಷಗಳ ನಂತರ ಜೇಕಬ್ನ ವಯಸ್ಸು ಎಷ್ಟಾಗುತ್ತ? ಈಗ ಸದ್ಯಕ್ಕೆ ಎಕ್ಸ್ ಐತಂದ್ರ ಐದು ವರ್ಷಗಳ ನಂತಂದ್ರೆ ಎಕ್ಸ್ ಪ್ಲಸ್ ಫೈವ್ ಆಕೈತಿ. ಐದು ವರ್ಷ ಕೂಡಿಸ್ಬೇಕು. ಮಗನ ವಯಸ್ಸು ಏನಾಕೈತಿ? ವೈ ಪ್ಲಸ್ ಫೈವ್ ಆಕೈತಿ. ದತ್ತ ಹೇಳಿಕೆ ಪ್ರಕಾರ ಒಂದನೇ ಸಮೀಕರಣ ಏನಾಗುತ್ತ? ಐದು ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಮೂರಷ್ಟಾಗತ್ತ. ಜೇಕಬ್ರ ವಯಸ್ಸು ಅಂದ್ರ ವೈ ಎಕ್ಸ್ ಪ್ಲಸ್ ಫೈವ್ ಜೇಕಬ್ನ ವಯಸ್ಸು, ಮಗನ ವಯಸ್ಸು ಏನೈತಲ್ಲ ವೈ ಪ್ಲಸ್ ಫೈವ್, ಇದರ ಮೂರರಷ್ಟು ಇಂಟು ತ್ರೀ. ರಷ್ಟು ಅಂದ್ರೆ ಗುಣಿಸ್ಬೇಕು. ಐದು ವರ್ಷಗಳ ನಂತರ ಜೇಕಬ್ರ ವಯಸ್ಸು ಅಂದ್ರೆ ಎಕ್ಸ್ ಪ್ಲಸ್ ಫೈವ್, ಐದು ವರ್ಷಗಳ ನಂತರ ಮಗನ ವಯಸ್ಸು ಅಂದ್ರೆ ವೈ ಪ್ಲಸ್ ಫೈವ್. ಇವನ ವಯಸ್ಸು, ತಂದೆ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟು ಇಂಟು ತ್ರೀ. ಇದನ್ನು ಸುಲಭೀಕರಿಸಿ ನಿಮ್ಗೆ ಒಂದು ಸಮೀಕರಣ ಸಿಕ್ಬರ್ತದೆ. X plus five three into y three y plus ಮೂರೈಲೆ ಹದಿನೈದು. ಇದನ್ನು ನೀವು ಹೆಂಗೆ ಬರಿಬೋದು? ಎಕ್ಸ್ ಪ್ಲಸ್ ತ್ರೀ ವೈ ಕಡೆ ಮೈನಸ್ ತ್ರೀ ವೈ. ಜೇಕಬ್ನ ವಯಸ್ಸು ಏನಾಗುತ್ತೆ ಅವಾಗ? ಎಕ್ಸ್ ಮೈನಸ್ ಐದು ಆಕತಿ. ಮಗನ ವಯಸ್ಸು ವೈ ಮೈನಸ್ ಐದು ಆಕತಿ. ಮತ್ತೊಂದು ಸಮೀಕರಣ ಬರಿಬೋದು. ಹೇಳಿಕೆ ಪ್ರಕಾರ ಐದು ವರ್ಷಗಳಿಂದ ಜೇಕಬ್ರ ವಯಸ್ಸು ಅವ್ರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವ್ರ ವಯಸ್ಸು ಅಂದ್ರೆ ಎಕ್ಸ್ ಮೈನಸ್ ಐದು, ಮಗನ ವಯಸ್ಸು ವೈ ಮೈನಸ್ ಐದು. ಐದು ವರ್ಷಗಳಿಂದ ಜೇಕಬ್ರ ವಯಸ್ಸು ಮಗನ ವಯಸ್ಸಿನ ಏಳರಷ್ಟು ಇಂಟು ಸೆವೆನ್.
ಇದನ್ನು ಸುಲಭೀಕರಿಸಿದ್ರೆ ಮತ್ತೊಂದು ಸಮೀಕರಣ ಸಿಗುತ್ತೆ. X minus five seven into y seven y plus into minus minus ಏಳು ಐದು ಮೂವತ್ತೈದು ಪ್ಲಸ್ ಸೆವೆನ್ ಈ ಕಡೆ ಬಂದ್ರೆ ಮೈನಸ್ ಸೆವೆನ್ ವೈ ಮೈನಸ್ ಮೂವತ್ತೈದು ಬಲಗಡೆ ಐತಿ, ಮೈನಸ್ ಐದು ಈ ಕಡೆ ಪ್ಲಸ್ ಐದು ಏನಾಯ್ತದೆ ಎಕ್ಸ್ ಮೈನಸ್ ಸೆವೆನ್ ವೈ ಮೂವತ್ತೈದು ಐದು ಕಡೆ ಮೈನಸ್ ಮೂವತ್ತು. ಇದು ಸಮೀಕರಣ ಎರಡು. ಎರಡು ಸಮೀಕರಣ ಸಿಕ್ಕ ಮೇಲೆ ಆ ಆದೇಶವನ್ನು ಸುಲಭವಾಗಿ ಮಾಡಿ ಇಷ್ಟು ಬರ್ಕೊಂಡು ಮುಂದಿನ ಟ್ರೈ ಮಾಡಿರಿ. ಈ ಅಭ್ಯಾಸ ತ್ರೀ ಪಾಯಿಂಟ್ ಟೂದಲ್ಲಿರೋ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಮತ್ತೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭಾಳ ಭಾಳ ಇಂಪಾರ್ಟೆಂಟು ವಾರ್ಷಿಕ ಪರೀಕ್ಷೆಗೆ ಎರಡಕ್ಕೆ ಗ್ಯಾರಂಟಿ ಕೇಳುವಂಥ ಪ್ರಶ್ನೆ ವರ್ಜಿಸುವ ವಿಧಾನದ್ದು ಭಾಳ ಈಸಿ ಕೊಡೋದು, ಅದನ್ನು ಚರ್ಚೆ ಮಾಡೋಣ. ಇಷ್ಟು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.